ಅಜ್ಜರ, ಅದು ಲೆಕ್ಕಪತ್ರ ಎಲ್ಲ ತಂದಿರೇನ್ರಿ?
ಹ್ಞೂ ಸೀತಾ, ಎಲ್ಲ ಅಲ್ಲಿ ಇಲ್ಲಿ ಆಫೀಸ್ ರೂಮ್ನಾಗ ಇಟ್ಟಿ ನೋಡು. ನಿನಗೆ ಏನೇನು ಎಲ್ಲ ಬರ್ದಿಟ್ಟಿನಿ. ನೀನು ಒಂದ್ಸಲ ಕಣ್ಣಾಡ್ಸಿದ್ರೆ ನಿನಗೆಲ್ಲ ಅರ್ಥ ಆಗುತ್ತೆ ನೋಡು. ಎಲ್ಲ ಯಾವ್ದಾವ್ದು ಕಂಪ್ನಿದು, ಯಾವ್ದ್ಯಾವ್ದು ಹೊಲದ್ದು ಎಲ್ಲ ಲಿಸ್ಟು, ಎಲ್ಲ ಅವಾಗ ಇಷ್ಟು ದಿವಸ ಪಟ್ಟಿ ಮಾಡಿದ್ದು, ಹೊಲದ ಬೆಳೆ ಬಂದಿದ್ದು ಎಲ್ಲ ಅಲ್ಲಿ ಹಚ್ಚಿಟ್ಟಿನಿ. ಬೇಕಂದ್ರೆ ತಂದು ತೋರ್ಸಂದ್ರೆ ಆ, ಇಲ್ಲೇ ತೊಗೊಂಬರ್ತೀನಿ.
ಹಾ, ಬೇಡ ಬಿಡ್ರಿ, ಅವೆಲ್ಲ ಇಲ್ಲೆಲ್ಲಿ ಹೊತ್ಕೊಂಡ್ ಬರ್ತೀರಿ, ನಾನು ಹೋಗಿ ನೋಡ್ತೀನಂತ. ಅಂದಂಗ ಆ ಒಂದು ಮನ್ಯಾಗ ಏನೋ ಒಂದು ಫಂಕ್ಷನ್ ಮದ್ವಿದೊಂದ್ ಬಿಟ್ರೆ ಈಗ ಪೂಜೆ ದಾನ ಧರ್ಮ ಇಂಥವೇನೂ ಆಗಿದ್ದಂಗಿಲ್ಲಲ್ರಿ?
ಆ, ಇಲ್ಲಮ್ಮ, ಅಂಥದ್ದೇನಿಲ್ಲ. ಈಗ ಸದ್ಯಕ್ಕಂದ್ರೆ ನಿನ್ನ ಮದ್ವೆ ಒಳಗೆ ಒಂದ ನೋಡು, ಅಷ್ಟು ಮಂದಿಗೆ ಊಟದ ವ್ಯವಸ್ಥೆ ಅನ್ನದಾಸೋಹ ಆಗಿದ್ದಂದ್ರೆ ಅದು ಒಂದ ನೋಡಮ್ಮ. ಹ್ಮ್, ಮತ್ತಂದ್ರೆ ಇಲ್ಲ ಬಟ್.
ಹಂಗಿದ್ರಿ ಆ ಒಂದ್ ಕೆಲಸ ಮಾಡನ್ರಿ, ಈಗ ನಮ್ಮ ಅತ್ತಿ ಹೆಸರ್ಲೆ ಊರಾಗೆಲ್ಲ ಅನ್ನದಾಸೋಹ, ಆಮೇಲೆ ಎಲ್ಲರಿಗೂ ಅರ್ಬಿ ಕೊಡೋದು, ದಾನ ಮಾಡೋದು ಇಟ್ಕೋರಿ ಒಂದ್ ದಿವ್ಸ.
ಅಯ್ಯ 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 ಅಯ್ಯ, ಬೆಂಡ್ಲಿ ಊರ್ ಬೆಂಡ್ಲಿ ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಈಕಿ ನನ್ನ ಆಸ್ತಿ ಎಲ್ಲ ತೊಳೆದು ತುಂಡನ ಮಾಡ್ತಾಳೆ ಈಕಿ. ತನ್ ತರ್ತನ್ ತರ್ತನ್ ಅಂತ ಹೇಳಿ ಹೇಳಿ ನನಗ ಮೂಗಿ ತುಪ್ಪ ಸೌರಿ ಈಕಿ ನನ್ನ ಏನ ಒಟ್ಟ ಬರ್ಬಾದ್ ಮಾಡಕ ಬಂದಾಳ ಈ ಹಡ್ಬಿಟ್ಟಿ. ನನ್ನ ಒಂದ್ ಮಾತು ಕೇಳುವಳು, ದಾನ ಧರ್ಮ ಮಾಡಕೊಂಟ ದಾನ ಧರ್ಮನ. ಏನವ ಸೀತಾ, ಏನದು ಏನ ದಾನ ಧರ್ಮ ಅಂತಂದೇನ ಹಚ್ಚಿ ಅಲ್ಲ ಪುರಾಣನ? ಯಾಕ ಯಾರಿಗೆ ದಾನ ಮಾಡೋಕೈತಿ, ಏನ್ ದಾನ ಮಾಡೋಕೈತಿ? ನಮ್ಮ ಮನೆಯೊಳಗೆ ಯಾವ ದಾನ ಧರ್ಮ ಪುಣ್ಯ ಇವೆಲ್ಲ ಏನಿಲ್ಲ, ನೀ ಅಂತವ್ ಯಾವ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಏ ಲೆಕ್ಕಾಚಾರ, ಯಾವ ದಾನ ಧರ್ಮ ಏನಿಲ್ಲ, ಸುಮ್ಮನೆ ಹೋಗು.
ಅತ್ತೀರ, ನಾ ಹೇಳ ಕೇಳ್ರಿ ಅದು. ಓ ರಾಮು, ನೀನು ಬಂದ್ಯಾ? ಚಲೋ ಆತು, ಒಳ್ಳೆ ಟೈಮಿಗೆ ಬಂದಿದಿ. ಇಲ್ಲಿ ಬಾ, ಇಲ್ಲಿ ನಿಂಗೊಂದೇನೋ ಹೇಳ್ಬೇಕು ಬಾಯಿ. ರಾಮು, ನಾನು ಒಂದು ನಿರ್ಧಾರ ಮಾಡೀನಿ. ಆ ನಿರ್ಧಾರ ನಿನಗೂ ಮನೆಗೆ ಎಲ್ಲರಿಗೂ ಒಪ್ಪತ್ತ ಅಂತ ತಿಳ್ಕೊಂಡಿನಿ. ಅದೇನಂದ್ರ, ಈಗ ಮನ್ಯಾಗ ಯಾವ್ದೋ ಪೂಜೆ ಪುನಸ್ಕಾರ ದಾನ ಧರ್ಮ ಯಾವ್ದೂ ಆಗಿಲ್ಲ ಅಂತ. ಅದಕ್ಕೆ ನಾಳೆ ಎಲ್ಲ ಈ ಊರಾಗ ಏನ್ ದೇವಸ್ಥಾನಗಳು ಅದಾವಲ್ಲ, ಎಲ್ಲಾ ದೇವಸ್ಥಾನಗಳೊಳಗು ಅತ್ತೆಯರ ಆರೋಗ್ಯ, ಅತ್ತೆಯರಿಗೆ ಒಳ್ಳೇದಾಗ್ಲಿ ಅಂತಂದು ಎಲ್ಲ ಪೂಜೆ ಅರ್ಚನೆ ಅಭಿಷೇಕ ಎಲ್ಲ ಮಾಡ್ಕೊಂಡು ಊರಾಗ ಎಲ್ಲರಿಗೂ ಅನ್ನದಾಸೋಹ ಇಟ್ಟು ಎಲ್ಲರಿಗೂ ಅರ್ಬಿ ಅದೆಲ್ಲ ದಾನ ಕೊಡ್ಬೇಕು ಅಂತ ನನ್ನ ಮನಸ್ಸಿನಾಗ ಅನ್ಕೊಂಡಿನಿ. ಮತ್ತೆ ನಿನಗಿದು ಒಪ್ಪಿಗೆ ಐತೆ ಹೆಂಗ್ ಹೇಳಪ್ಪ?
ಅಯ್ಯೋ, ಇಂಥ ಒಳ್ಳೆ ಕೆಲ್ಸಕ್ಕೆ ತಡನ ಮಾಡಬಾರ್ದು. ಎಲ್ಲ ಇಡು ಇಲ್ಲಿ ದೇವರು ಎಷ್ಟು ನಾವು ಪೂಜೆ ಪುನಸ್ಕಾರ ಅನ್ನದಾಸೋಹ ಮಾಡ್ತೀವಿ ಅಷ್ಟು ನಮಗೆ ಹೆಚ್ಚೆಚ್ಚು ಸಿರಿ ಸಂಪತ್ತು ಕೊಡ್ತಾನ, ಆರೋಗ್ಯ ಆಯಸ್ಸು ಕೊಡ್ತಾನ. ನೀನು ನಮ್ಮ ಅವನ ಹೆಸರಲ್ಲಿ ಅರ್ಚನೆ ಪೂಜೆ ದಾನ ಮಾಡ್ತೀನಿ ಅಂದ್ರೆ ನನ್ನಷ್ಟು ಖುಷಿ ಪಡೋರ ಯಾರಿಲ್ಲ. ಯಾರಿಗುಂಟು ಇಂಥ ಸೊಸಿ? ಅಲ್ಲ, ಎಲ್ಲರೂ ಯಾವ್ದಾರು ಸೊಸಿ ಇಂಥದ್ದು ಮಾಡ್ತಾನ? ಏನ ರೊಕ್ಕ ಬಂಗಾರ ಏನೇ ಇದ್ರು ನನಗೆ ಬೇಕು ಅಂತಂದು ಇಟ್ಕೊಂತಾಳ. ಯಾವ ಪೂಜೆ ಪುನಸ್ಕಾರ ದಾನ ಧರ್ಮ ಅತ್ತಿ ಸಲುವಾಗಿ ಯಾರು ಮಾಡ್ತಾರೆ ಇವತ್ತಿನ ಕಾಲದಾಗ? ಅಂಥದ್ದು ನೀನು ಅತ್ತಿ ಒಳ್ಳೇದಾಗ್ಲಿ ಆರೋಗ್ಯವಾಗಿರ್ಲಿ ಅಂತ ಇಷ್ಟೆಲ್ಲ ಮಾಡ್ತೀಯ ಅಂದ್ರೆ, ನಮ್ಮ ಅವ್ವನ ಆರೋಗ್ಯಕ್ಕೆ ನೀನು ಇಷ್ಟು ಮಾಡತ್ತಿ ಅಂದ್ರೆ ನಾನು ಬಾ, ಅದಕ್ಕೆ ಏನು ಬೇಕು ಎಲ್ಲ ವ್ಯವಸ್ಥೆ ನಾ ಮಾಡ್ಕೊಡ್ತೀನಿ.
ಲೋ ರಾಮ, ನೀನು ಆಕಿ ತಳಕ್ ಕುಣಿತಿಯಲ್ಲ, ಅಲ್ಲೆಲ್ಲ ನಿನಗೇನಾರ ಅರಿವು ಐತೆ ಏನಾರ? ಈಗ ದಾನ ಧರ್ಮ ಅರಿವಿ ಪರಿಬಿ ಅಂದ್ರೆ ಸ್ವಲ್ಪ ಖರ್ಚಾಗತ್ತ. ಆಮೇಲೆ ಈಗ ಯಾಕೆ ಬೇಕು ಪೂಜೆ ಪುನಸ್ಕಾರ? ನನಗೇನು ಅರ್ಕಲಾಗೈತಿ? ನನಗೇನು ಈಗ ಜಡ್ಡು ಜಾಪತ್ರೆ ಬಂದು ಹಾಸಿಗೆ ಬಿದ್ಕೊಂಡಿನಿ, ನನಗೇನಾಗಿಲ್ಲ. ನೀನು ಯಾವುದನ್ನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಯಾವ್ದು ಬೇಡ ನನಗೆ. ನಾ ಹೇಳಕತ್ತೀನಿ ನೋಡು, ಏನು ಬೇಡ.
ಅತ್ತೀರ, ದೇವ್ರ ವಿಚಾರದಾಗ ಹಂಗ ಅನ್ಬೇಡ್ರಿ. ಯಾಕಂದ್ರ ವಯಸ್ಸಾದ್ಮ್ಯಾಗ ಇವತ್ತು ಹಿಂಗದಿರಿ ಅಂದ್ರ ನಾಳೆ ಹೆಂಗಿರ್ತೀರೋ ಗೊತ್ತಿಂದಲ್ಲ. ಯಾಕಂದ್ರ ಯಾವ ಟೈಮ್ದಾಗ ದೇವ್ರು ಏನ್ ಶಿಕ್ಷೆ ಕೊಡ್ತಾನ ಅಂತ ಗೊತ್ತಿಂದಲ್ಲ. ನಾವೇ ನಾನು ನಮ್ ಸುಳ್ಳೆ ಮಾಡ್ಕೊಳತ್ತೀವೇನ್ರಿ? ನಿಮ್ಮ ಒಳ್ಳೇದಕ್ಕಲ್ಲ, ನಾ ಆರೋಗ್ಯ ಒಳ್ಳೇದಾಗಿರ್ಲಿ, ನಮ್ಮ ಅತ್ತಿ ಇನ್ನ ನಾಲ್ಕು ವರ್ಷ ಚಂದಾಗಿ ಚಲೋತ್ನಿ ಬಾಳಿ ಅಂತಂದ್ ಹೋದಿಲ್ರಿ.
ಬೇಡವ, ನೀನೇನ್ ಪ್ರೀತಿ ಮಾಡಿ ಅತ್ತಿನ ಅಟ್ಟದ ಮೇಲೆ ಕುಂದ್ರಿಸಿ ನನಗೇನು ನೀನು ಆರೈಕೆ ಮಾಡಿ ನನ್ನೇನಿದು ಮಾಡೋದು ಬೇಕಿಲ್ಲ. ಹ್ಮ್ ನನಗೆ ಯಾವ ಪೂಜೆ ಪುನಸ್ಕಾರ ದಾನ ಧರ್ಮ ಯಾವುದು ಬೇಡ.
ಹ್ಮ್ ನಾನಂತೂ ಹೇಳೋದ್ ಹೇಳೇನ್ರಿ. ಮತ್ತೆ ಏನಾರ ಮುಂದೆ ನಿಮ್ಗೆ ಆರಾಮಿಲ್ದಂಗ ಆತಂದ್ರ, ಮತ್ತೆ ಏನಾರ ಆತಂದ್ರ ಅವಾಗ ನೀವ ಪಶ್ಚಾತ್ತಾಪ ಪಡ್ತೀರಿ ನೋಡು. ನನ್ ಸಸಿ ಪಾಪ ಒಳ್ಳೇದಕ್ಕ ಮಾಡ್ಸಾತಿತ್ತು, ನಾನು ಬ್ಯಾಡ ಅನ್ಬಿಟ್ಟೆ, ಹಂಗಾತ್ ನೋಡು ಹಂಗ ಹಿಂಗಾತ್ ನೋಡು ಹಂಗ ಅನ್ಕೋಬೇಡ್ರಿ ಮತ್ತೆ.
ನಾನೇನು ಅನ್ಕೊಳ್ಳಲ್ಲ. ನನಗೆ ಹಂಗೇನಾರ ಆತಂದ್ರೆ ಹೋದ ದವಾಖಾನಿಗೆ ಹೋಗಿ ತೋರ್ಸ್ಕೊಂಬಂದು ಆರಾಮಕ್ಕಿನ ಹೊರತು ಇಂಥವೇನು ಮಾಡಕ್ ಹೋಗ್ಬಿಡೋ ತಾಯಿ, ಕೈ ಮುಗಿತೀನಿ, ಸುಮ್ಮನೆ ಇದ್ಬಿಡು.
ಓ ಅಮ್ಮಾರ, ಅಯ್ಯ ನಾನ್ ಮರ್ತಾ ಬಿಟ್ಟು ನೋಡ್ರಿ. ನಿಮ್ಮನ್ನ ಅಕ್ಕ ಮಾವ್ರ ಕೊಟ್ಟಾಗ ನಿಮ್ಮನ್ನು ಕಳಿಸ್ಬೇಕಾಗಿತ್ತು. ನಿಮಗೂ ಏನಾರ ಕುಡಿಸ್ಕೊಂಡ್ ಬರ್ತಿದ್ರು ಪಾಪ. ನೀವು ಎಲ್ಲಿ ಹೊರಗೆ ಅಡ್ಡಾಡ್ದಾರಲ್ಲ ಏನಲ್ಲ, ನೀವು ಪಿಕ್ಚರ್ ಗಿಚ್ಚರ್ ಹೋಗಿದ್ರೆ ಹೆಂಗ? ನಾನು ನೀವು ಎಲ್ಲಿದ್ರಿ ಹೋಗೋ ಮುಂದೆ ನೀವು ಕಾಣ್ಲೇ ಇಲ್ಲ ನನ್ಗೆ, ಮರ್ತ್ಬಿಟ್ ನೋಡ್ರಿ.
ಅಯ್ಯ ತಂಗಿ, ಇರ್ಲಿ ಬಿಡ ಯವ್ವ. ನನ್ನ ನಾ ಏನ್ ಮಾಡ್ಲಿ ವಯಸ್ಸಿನಾಗ ಹೊರಗೆ ಅಡ್ಡಾಡಿ ಏನ್ ಮಾಡ್ಲಿ? ಊರೋಗನ್ನತ್ತ ಕಾಡ್ ಬಾ ಅನ್ನತ್ತ. ನನ್ಗೆ ಯಾಕವ್ವ, ನನ್ನ ಮಕ್ಳು ಚಂದಾಗಿದ್ರೆ ಸಾಕು, ನೀವೆಲ್ಲ ಆರಾಮ್ ಚಂದ ಖುಷಿ ಖುಷಿ ಅಂತ ಇದ್ರೆ ಅಷ್ಟೇ ಸಾಕವ್ವ ನನಗೆ. ನೀವು ಇಬ್ರು ಗಂಡ ಹೆಂಡತಿ ಹೋಗ್ಬೇಕಿಲ್ಲ?
ಹ್ಮ್ ಹೋಗ್ತೀವ್ರಿ. ಫಸ್ಟು ಅಕ್ಕ ಅವರೆಲ್ಲರೂ ಹೋಗ್ಬರ್ರಿ, ಆಮೇಲೆ ನಾವು ಹೋಗ್ಬರ್ತೀವ್ರಿ. ಅಂದಂಗ ರಾಮು, ಈಗ ಆ ರತ್ನಾಕರ್ ಅವರ ಮನೆಗೆ ನಾವು ಏನಾರ ಈಗ ನಾಳೆ ಕೂಸು ಡೆಲಿವರಿ ಅದು ಇದು ಅಂತಂದು ಹೋಗ್ಬೇಕಂದ್ರ ಪಾಪ ಅವ್ರದ್ದು ಮನೆ ಸಣ್ಣದೈತಿ. ನಮ್ ನಾವೆಲ್ಲ ಹೋದ್ರೆ ನಮ್ದು ಅಷ್ಟು ದೊಡ್ಡ ಮನಿನಲ್ಲ, ನಾವೆಲ್ಲ ಹೋದ್ರೆ ಕುಂದ್ರಾಕು ಜಾಗ ಇಲ್ಲ, ಕುಂದ್ರ ಕುರ್ಚಿ ಇಲ್ಲ. ಅವರೆಲ್ಲ ಪಾಪ ಬಾಳ ಬಡವ್ರದಾರ. ಈಗ ನಾವೆಲ್ಲ ಅಲ್ಲಿ ಹೋಗಕ್ಕ ಆಗಂಗಿಲ್ಲ. ಅದ್ರಾಗೂ ನಮ್ಮ ಅತ್ತಿ ಬಡ್ಡಿ ಬಂಗಾರಮ್ಮ ಎಷ್ಟು ಪ್ರೆಸ್ಟೀಜ್ ಇದ್ರೊಳಗೆ ಇದ್ದಕ್ಕಿ ಅತ್ತಿ ನಾಳೆ ಮೊಮ್ಮಗು ಮೊಮ್ಮಗಳು ನೋಡಕ್ ಹೋಗ್ಬೇಕಂದ್ರ ಆ ಮನಿಯೊಳಗ್ ಹೋಗಕ್ಕ ನಮ್ಮ ಅತ್ತಿ ಪ್ರೆಸ್ಟೀಜ್ ಕಮ್ಮಿ ಆಗಂಗಿಲ್ಲ. ಅದಕ್ಕೆ ಒಂದ್ ಕೆಲಸ ಮಾಡಿದ್ರೆ ಹೆಂಗ?
ಹೌದೌದು, ನೀ ಹೇಳೋದು ಕರೆ ಐತಿ. ನಮ್ಮವ್ವ ಹೋಗಿ ಅಲ್ಲಿ ಆ, ಆಗಲ್ಲ ಬಿಡು, ಆಗಲ್ಲ ಅದು. ಮತ್ತೆ ಬೇರೆನೇ ಆಗತ್ತೆ. ನಮ್ಮ ಅತ್ತಿ ನಮ್ಮ ಅವ್ವನ ಪ್ರೆಸ್ಟೀಜಲ್ಲಿ ಕಮ್ಮಿ ಆಗುತ್ತೆ. ನಮ್ಮ ಅತ್ತಿಯರು ಏನು ಬಿಡು ಪಾಪ, ಅವರು ಮನೆ ಸಣ್ಣದಿದ್ರು ಮನಸ್ಸು ದೊಡ್ಡದೈತಿ ಬರ್ರಿ ಅಂತಾರೆ. ಆದ್ರೆ ಮನಸ್ಸು ದೊಡ್ಡದಿದ್ದಷ್ಟು ಮನೆ ದೊಡ್ಡದು ಬೇಕಲ್ಲ, ಮತ್ತೆ ಕುಂದ್ರಾಕ ನಿಂದ್ರಾಕ ನಾಳೆ ತೊಟ್ಲ ಪಟ್ಲ ಅಂತೆಲ್ಲ ಅಲ್ಲಿ ಆಗ್ಬೇಕು. ಮತ್ತೆ ಅದು ನೀ ಹೇಳೋದು ಕರೆ ಐತಿ ಬಿಡು.
ಅಜ್ಜರ, ನೀವೊಂದ್ ಕೆಲಸ ಮಾಡ್ತೀರೇನ್ರಿ? ಇವ್ರು ದೊಡ್ಡಮ್ಮರ್ನ ಅವ್ರ ಊರಿಗೆ ಕರ್ಕೊಂಡು ಹೋಗ್ರಿ ಕಾರ್ನಾಗ. ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಇವನ್ ಒಂದ್ ಚಲೋ ಎರಡು ಬೆಡ್ರೂಮ್ ಇರಂತದ್ದು ಒಂದ್ ಊರಿಗೆ ಒಂದು ಅಕ್ಕ ಮಾವ ಅವರೆಲ್ಲ ಹೋದಾಗ ಅವ್ರಿಗೆ ಇರಕ್ಕೊಂದು ಎರಡು ಬೆಡ್ರೂಮು, ಒಂದ್ ಅಡಿಗೆ ಮನಿ, ಒಂದ್ ದೇವ್ರ ಮನಿ, ಒಂದ್ ಹಾಲು, ಆಮೇಲೆ ಹಿತ್ಲ ಗಿತ್ಲ ಇರಂತದ್ದು ಒಂದ್ ಚಲೋ ಜಾಗ ನೋಡಿ ಒಂದ್ ಚಲೋ ಮನಿನ ಕಟ್ಟಕ್ಕ ಪಾಯಾಗಿ ಹಾಕಿ ಇನ್ನೇನು ಒಂದ್ ಆರ್ ತಿಂಗಳು ಗುತ್ತಿಗೆ ಹೊಂದಿಸ್ಬಿಡ್ರಿ. ಆರ್ ತಿಂಗಳದಾಗ ಮನಿಯಾಗಿ ಓಪನಿಂಗ್ ಆಗ್ಬೇಕು, ಹಂಗ ಮಾಡ್ಬಿಡ್ರಿ.
ಅಯ್ಯಯ್ಯೋ, ಈ ಬ್ರಾಡಿಗೆ ಹೋಗಿ ಹೋಗಿ ನನ್ನ ಮನೆ ರೊಕ್ಕ ಖರ್ಚು ಮಾಡಿ ಮನೆ ಕಟ್ಟಿಸ್ಕೊಡ್ಬೇಕಾ? ಇವ್ರು ಏನ ನನ್ನ ಅರ್ಯಾಕತ್ತಾರ ಇವ್ರು, ನಂಗೆ ಗೊತ್ತಾತ್ ನನಗ. ಈ ಬ್ರಾಡಿ ಮನೆ ಕಟ್ಸೋದಂದ್ರ ನನಗಾಗಲ್ಲ, ನಾವು ಹೋಗ್ಲಿಕ್ರಿಲ್ಲ, ಬೇಡ. ಇವ್ರ ಮನಿನೂ ಬೇಡ, ಇವ್ರದ್ದೇನು ಬೇಡ. ಅಲ್ಲ ಸೀತಾ, ಅಲ್ಲ ಈಗ ರತ್ನ ಇಂದು ಇಲ್ಲೇ ಡೆಲಿವರಿ ಮಾಡಿಸ್ತೀವಿ, ಅವರು ಇಲ್ಲೇ ಅದಳ ಬಾಣೆತನಕ್ಕೆ ಎಲ್ಲ ಬಾಣೆತನ ಎಲ್ಲ ಮಾಡಿಸಿ ಇಲ್ಲೇ ಮಾಡಿಸಿ ಇಲ್ಲೇ ತೊಟ್ಲಿಡ್ಸೋಣ. ಅವ್ರ ಮನೆಗೆಲ್ಲ ಕಳ್ಸೋದು ಬೇಡ, ಅವ್ರ ಮನೆ ಕಳ್ಸೋದು ಬೇಡ. ನಮ್ಮ ಯುಕ್ತಿಗೆ ತಕ್ಕಂಗೆ ನಾವು ಇಲ್ಲೇ ನಮ್ಮ ಮನ್ಯಾಗ ನಾವು ಮಾಡ್ಸೋಣ. ಯಾ ಅಲ್ಲಿ ಹೋಗೋದು ಇಲ್ಲ. ನಾನಂತೂ ಮೊದಲು ಅವ್ರ ಮನೆಗೆ ಹೋಗಂಗಿಲ್ಲ. ನಿಮ್ಮ ಮನೆ ಪನಿ ಇದೆಲ್ಲ ವ್ಯವಹಾರ ಇಟ್ಕೊಳಕ್ ಹೋಗ್ಬೇಡ ನೀನು.
ಹಂಗಲ್ರಿ ಅತ್ತಿಯರ, ಅಕಸ್ಮಾತ್ ನೀವು ಹೋಗ್ಲಿಕ್ರಿಲ್ರಿ, ಆದ್ರ ಇಂಥವ್ರು ಬೀಗ್ರು ಅಂತನಂದ್ರ ಅವ್ರಿಗೆ ಕಿಮ್ಮತ್ತಿರುತ್ತಾ, ನಿಮಗ್ ಕಿಮ್ಮತ್ತಿರುತ್ತಾ? ಬೇಡ, ಅದು ನಿಮ್ಮ ಒಂದು ಪ್ರೆಸ್ಟೀಜಿಗೆ ಮರ್ಯಾದಿಲ್ದಂಗ ಆಗತ್ತ. ಅಯ್ಯೋ ಇಂಥ ಬೀಗ್ರ ಇವ್ರು ನೋಡಿದ್ರೆ ತಿರ್ಕೊಂಡ್ ತಿನ್ನೋರ್ ಇದ್ದಂಗ ಅದಾರ, ಅವ್ರು ನೋಡಿದ್ರೆ ಒಳದಾರ, ಅಂತರ್ ಮನ್ಯಾಗ ಮಗಳ್ ತಗೊಂಡ್ರ ಅಂತಂದು ನಿಮಗ ಅವು ಮರ್ಯಾದೆ. ನೀವೇನು ಮಾತಾಡ್ಬೇಡ್ರಿ, ನನಗೆ ಗೊತ್ತಾಗುತ್ತ ನಿಮ್ಗೆ ಎಷ್ಟು ನೋವಾಗತ್ತಾ, ಅವ್ರ ಬೀಗರು ಅಂತ ಗುಡಿಸಲ್ದಾಗ ಇದ್ರ ನಿಮ್ಗೆ ಎಷ್ಟು ಮರ್ಯಾದೆ ಕಮ್ಮಿ ಆಗತ್ತ ಪಾಪ. ನೀವು ಎಷ್ಟು ಅದ್ ನೋವು ಅನ್ಭವಿಸ್ಕೊಂಡಾದ್ರೂ ಅದನ್ನ ತಡ್ಕೊಂಡು ಅದಿರಿ, ನೀವು ಮನಸ್ಸಿನಾಗ ಎಷ್ಟು ಅದ್ರ ಬಗ್ಗೆ ಬೇಜಾರು ಇಟ್ಕೊಂಡ್ರಿ ಅಂತ ನನಗೆ ಅರ್ಥ ಆಗತ್ತ. ನಾನೆಲ್ಲ ನಿಮ್ ನೋವು ಅರ್ಥ ಮಾಡ್ಕೋತೀನಿ. ಅದಕ್ಕೆ ನಿಮ್ಮ ಪರವಾಗಿ ನಾನೇ ಇದನ್ನ ಮಾಡತ್ತೀನಿ. ನಿಮ್ಗೆ ಖುಷಿ ಆಗತ್ತ, ನನಗೆ ಗೊತ್ತೈತಿ. ಇದೇನ್ ನಾ ಮಾಡಕತ್ತೀನಲ್ಲ ನಿಮ್ಮ ಪ್ರೆಸ್ಟೀಜಿಗೆ ಹೊಂದಂಗ್ ಮಾಡಕತ್ತಾಳ ನನ್ನ ಸುಸಿ ಅಂತಂದು ಇವಾಗ ನಿಮ್ಮ ಮನಸ್ಸಿನಾಗ ಖುಷಿ ಆಗತೈತಿ. ನಾ ಅರ್ಥ ಮಾಡ್ಕೊಂತೀನಿ ರೀ ಅತ್ತಿ, ನೀವು ಒಳ್ಳೆ ಮನಸ್ಸಿನಿಂದ ಇಂಥವೆಲ್ಲ ಕರೆ ಮಾಡ್ತೀರ ಅಂತ ನಂಗೆ ಗೊತ್ತು. ಅದಕ್ಕೆ ನಾನಾ ಕಟ್ಸ್ತೀನಿ ತಡ್ರಿ ಮೊನ್ನೆ ಅಂತ.
ಅಲ್ಲವಾ ಸೀತಾ, ಈಗ ಜಾಗ ನೋಡಿ ಕಟ್ಸೋದು ಪಡ್ಸೋದು ಅಂದ್ರೆ ಆರು ತಿಂಗಳು ಹೋಗ್ಬೋದು, ಒಂದು ವರ್ಷ ವರ್ಷ ಪತ್ತು ಆಗತ್ತೆ. ಮತ್ತೆ ಅದಕ್ಕೆ ಒಂದು ಕೆಲಸ ಮಾಡೋಣ, ಅಲ್ಲಿ ಒಬ್ರ ಮನಿ ಐತಿ, ಆ, ಚಲೋ ಐತಿ, ಬೇಸಿ ಎರಡು ಅಂತಸ್ತಿನ ಬಿಲ್ಡಿಂಗ್ ಐತಿ, ಎರಡು ಬೆಡ್ರೂಮು, ಹಿತ್ಲ ನೀ ಹೇಳ್ದಲ್ಲ ಹಿತ್ಲ ಗಿತ್ಲ ಎಲ್ಲ ಚಲೋ ಐತಿ. ಸುಮ್ಮನೆ ಅದನ್ನ ಖರೀದಿ ಮಾಡ್ಬಿಡೋದನ್ನ.
ಏ ಲೆಕ್ಕಾಚಾರ, ನಿನಗೇನ್ ತಲೆಗಿಲಿ ತಿರ್ಗಾಕತ್ತೈತೇನ? ತಲೆಗಿಲಿ ಕೆಟ್ಟೈತೆ ಯಾಕ? ನೀನೇನು ಏನ್ ಮಾಡ್ಬೇಕಂತ ಮಾಡಿದ್ ನಮ್ದು ಗೊತ್ತಿಲ್ಲ ನಾ ಹೆಂಗದೀನಿ ಅಂತಂದು. ಯಾಕ ಅಂಜಿಕಿಲ್ಲ ಹೆಂಗ ನಿನಗ? ಕರ್ಲೇನ ಬಸ್ಸನ್ನ? ಭಾಳ ದಿವಸ ಆಗೈತೆ ತಡಿ, ಊರಾಗ ಎಲ್ಲರಿಗೂ ಭಾಳ ಆಗೈತಿ, ನಿನಗೂ ಹಂಗಾಗಿದ್ದಂಗೈತಿ. ಏನು ಆಟಾಡಕತ್ತಿ ನೀ ನಮ್ಮ ಮನ್ಯಾಗ? ಆ ಆಕಿ ತಲೆ ಮೇಲೆ ಮಾಸಾರ್ಲಾರ್ದದ್ ಹೇಳಕತ್ತೈತಂತ ನೀ ಆಕಿ ಹೆಂಗ ಕುಣಿತೇನ? ನಿನ್ ಮುದೆ ಹೊತ್ತಾಗಿ ತಲೆಯಾಗ ಕೂದಲೆಲ್ಲ ಗಡ್ಡ ಮೀಸಿ ಎಲ್ಲ ಬೆಳಗ್ಗೆವಲ್ಲ ಅರಿವು ಎಲ್ಲಿಟ್ಟಿ ಒಟ್ಟಿಗೆ ಅನ್ನ ತಿಂತಿ ಅಂತಿ ಅಂತೆ ಗೊತ್ತಾಂಗಿಲ್ಲ. ಯಾರ್ದ ಗಂಟು ಎಲ್ಲ ಮುಂದ್ ಜಾತ್ರೆ, ಯಾರ್ದ ರೊಕ್ಕ ಅಂತ ಅವ್ರಿಗೆ ಬಿಲ್ಡಿಂಗ್ ಕಡೆ ಹಿಡ್ಕೊಡ್ತಾನಂತ. ಏನಂತಿಕೊಂಡಿ ನೀನು? ನಾವ್ ಯಾಕೆ ಅವ್ರಿಗೆ ರೊಕ್ಕ ಖರ್ಚು ಮಾಡೋಣ? ಬೀಗ್ರ ಹೋದಿಲ್ಲ ಅವ್ರು, ಹೆಣ್ ಕೊಟ್ಟರು ಹೋದಿಲ್ಲ, ಒಂದ್ ವರದಕ್ಷಿಣೆ ಕೊಟ್ಟಿಲ್ಲ, ಒಂದ್ ಗುಂಜಿ ಬಂಗಾರ ತಂದಿಲ್ಲ, ಒಂದ್ ಸೀರೆ ಮಾಡೋ ಯೋಗ್ಯತೆ ಇಲ್ಲ, ಒಂದ್ ಏನು ಮಾಡ್ಲಿಲ್ಲ. ಮತ್ತೆ ಈಗ ನಾವು ಅವ್ರಿಗೆ ಉಲ್ಟಾ ನಾವು ಅವ್ರಿಗೆ ಮನೆ ಕಟ್ಸಿ ಅವರಿಗೆಲ್ಲ ಸಿಂಗಾರ ಮಾಡ್ಬೇಕನ? ಏನ್ ತಿಳ್ಕೊಂಡಿ ನೀನು? ಎಲ್ಲ ರೈತ ಲೋಕದಾಗ ತವ್ರ ಮನೇಲಿಂದ ತರದುಂಟು ಅಂದ್ರೆ ಯಾರ ತವ್ರ ಮನೆಗೆಲ್ಲ ಬಡಿಯೋದುಂಟ. ಆಕಿಗೇನೋ ಬುದ್ಧಿಲ್ಲ, ಆಕಿ ಒಂದು ಶ್ರೀಮಂತರ ಮನೆ ಬೆಳೆದಾಳಲ್ಲ, ಆಕಿಗೆ ರೊಕ್ಕದ ಬೆಲೆ ಯಾರು ಏನು ಹೆಂಗ ಅಂತ ಗೊತ್ತಿಲ್ಲ ಆಕಿಗೆ. ನೀನು ಹೇಳಕ್ ಬರಂಗಿಲ್ಲ ಚಂದಾಗಿ, ಆಕಿಗೆ ಸಪೋರ್ಟ್ ಮಾಡಿ ಹ್ಞೂ ಕೊಡ್ಸೋಣ ಹಂಗ ಹಿಂಗಂತೇನು? ಯಾಕ ತಗೊಳ್ಳೇನ ಎಟ್ಟಿಗೆರವು?
ಅಲ್ರಿ ಅಮ್ಮಾರ, ಅದು
ಯವ್ವ ಸೀತಾ, ನಮ್ಗ ಬ್ಯಾಡವ, ನನ್ಗೇನು ಇನ್ನೊಂದು ಇನ್ನೊಂದು ಮಕ್ಕದವ, ಆಕೆ ಬೇಕೇ ರತ್ನ ಇರೋದು, ಗಂಡಿಲ್ಲ ಏನಿಲ್ಲ, ನಾನಾ ಗುಡ್ಸಲ್ದಾಗ ಇರೋಸ್ ದಿವ್ಸ ಇರ್ತೀನಿ, ಆಮೇಲೆ ಹೋಗಲ್ತಕ್ಕ ಜೀವನ ಏನೈತೆ ಅದ್ರಾಗ ನಂದು? ಅದು ನಾನು ಎರಡು ಅಂತಸ್ತು ಬಿಲ್ಡಿಂಗು ಅದೆಲ್ಲ ತಗೊಂಡು ಏನು ಬೆಂಕಿ ಹಚ್ಚಲ್ಲ ನಾನು. ನನಗೇನು ಬರ್ಬರ್ತಾ ವಯಸ್ಸು ಬರುತ್ತೆ, ಅದನ್ನ ಕಸ ಹೊಡೆದು ನೆಲ ಒರೆಸಿ ಅದನ್ನೆಲ್ಲ ಮನೆ ಮಾಡೋದು ಆಗ್ಬೇಕಲ್ಲ. ಯಾರ ಇನ್ನ ಮಗ ಅದನ ಸೊಸಿ ಮಾಡ್ತಾಳ ಅನ್ನಕ್ಕ ಯಾರು ಇಲ್ಲಲ್ಲವ, ಯಾಕೆ ಬೇಕು? ನಾನು ಏನು ಬೇಡವ, ನೀ ಏನು ಚಿಂತೆ ಮಾಡ್ಬೇಡ, ನನಗೆ ಯಾವುದು ಬೇಡ. ಮಗಳು ಹೆಂಗೂ ಇಲ್ಲೇ ಇರ್ತಾಳ, ಬಾಣತನ ಇಲ್ಲೇ ಮಾಡ್ತೀನಿ, ತೊಟ್ಲ ಬಟ್ಲ ಎಲ್ಲ ಇಲ್ಲೇ ಮಾಡ್ತಾರಂತ. ಮತ್ತೆ ಯಾಕವ್ವ ಸುಮ್ಮನೆ ನಿಮ್ಮ ಅತ್ತಿ ಕುಟ್ಟ ಬೈಸ್ಕೊಂತಿ, ಇಂಥವೆಲ್ಲ ಬೇಡವ ಬೇಡ.
ಹಾ ರಾಮು, ಹಂಗಿದ್ರ ಹಿಂಗ್ ಮಾಡೋಣ. ಆ ಅದೇನಂದ್ರ ಈಗ ಅಮ್ಮರಿಗೆ ಗಂಡ್ಮಕ್ಳಿಲ್ಲ, ಸೊಸಿ ಇಲ್ಲ, ಅಕ್ಕ ಒಬ್ಬಾಕೆ, ಅಕ್ಕ ಮೊಮ್ಮಕ್ಳಿಲ್ಲ. ಮತ್ತೆ ಯಾಕೆ ಅವ್ರನ್ನ ಅಲ್ಲಿ ಬಿಡ್ಬೇಕು ಸುಮ್ಮನೆ ಗುಡ್ಸಲ್ದಾಗ? ಸುಮ್ಮನೆ ಅಲ್ಲಿ ಗುಡ್ಸಲ್ದಾಗ ಬಿಟ್ಟು ಅವರಲ್ಲಿ ಅಕ್ಕಿಲ್ಲಿ ಅಕ್ಕ ನಮ್ಮವ್ವ ಅಲ್ಲಿ ಒಬ್ಬೇಕಿರ್ತಾ ಅಂತ ಕೊರಗೋದ್ಯಾಕ? ಈಗ ಹೆಣ್ಣು ಅಂದ್ರೆ ನಮ್ಮ ಅಕ್ಕ, ಗಂಡು ಅಂದ್ರೂ ನಮ್ಮ ಅಕ್ಕ ರತ್ನಕ್ಕನೇ. ಪಾಪ ಅಕ್ಕಿಗೂ ತವ್ರ ಮನ್ಯಾಗ ಅಲ್ಲಿ ತಾಯಿ ಕಷ್ಟ ನೋಡಕ್ ಆಗಂಗಿಲ್ಲ. ಈಗ ಅಕ್ಕಿ ಕೊರಗೋದು ನಮಗೂ ಇಷ್ಟ ಇಲ್ಲ. ಹಂಗಿದ್ರೆ ತಾಯಿ ಇಲ್ಲ ಕಣ್ಣದ ಚಂದಾಗಿ ಇದ್ರೆ ಅಕ್ಕಿ ಅಕ್ಕನೂ ಖುಷಿಯಾಗಿರ್ತಾಳ. ಆಮೇಲೆ ಅಮ್ಮರು ಅಲ್ಲಿ ಹೋಗಿ ಕಷ್ಟ ಪಡೋದು ತಪ್ಪೈತಿ. ಏನ್ ಒಂದು ಜೀವ ಒಂದು ಏನ್ ನಾವು ಉಣ್ಣದ್ರಾಗ ಅದ್ ಆಕಿನೂ ಉಣ್ತಾಳ. ಆಕಿಗೆ ಏನ್ ಬಂಗಾರ ಬೆಳ್ಳಿ ಆಸ್ತಿ ಏನಾರು ಕೇಳ್ತಾಳ ಅಮ್ಮ? ಏನಿಲ್ಲ, ಊಟ ಎಲ್ಲ ಅಷ್ಟೇ, ನಮ್ ಕುಟ್ಟ ಉಟ್ಕೊಂತ ಉಣ್ತಾಳ, ಇಲ್ಲೇ ಇರ್ತಾಳ, ಇಲ್ಲೇ ಇರ್ಲಿ ಬಿಡು. ಹಂಗಿದ್ರ ರಾಮು?
ಹಾ, ಗುಡ್ ಐಡಿಯಾ ನೋಡಿ ಸೀತಾ, ಇದು ಭಾಳ ಒಳ್ಳೆ ಬುದ್ಧಿ ನೋಡು. ಸುಮ್ಮನೆ ಇದೆಲ್ಲ ತಲೆ ಕಳ್ಕೊಳ್ಳೋದ್ರ ಬದ್ಲಿ ಅಲ್ಲಿ ಅವ್ರಿಗೆ ಯಾರಾದ್ರೂ ಆರಾಮಿಲ್ಲ ಪರಾಮಿಲ್ಲ ಅಂದ್ರೆ ನೋಡಾರು ಇಲ್ಲಾರ ನಾವೆಲ್ಲ ಇರ್ತೀವಿ, ಒಬ್ರ ಅಲ್ಲಿ ಜೀವನ ಕಳೆದ್ರ ಬದ್ಲಿ ಇಲ್ಲೇ ಇರ್ತಾರೆ. ಹಾ ತಡಿ ತಡಿ, ನಮ್ಮವ್ವ ಪಾಪ ಹಂಗೆ ಅನ್ಲಿಕ್ರಿಲ್ಲ, ಒಬ್ರು ಜೀವಕ್ಕಾರ ಇದು ಮಾಡ್ತಾಳ, ಹಂಗೆ ನಮ್ಮವ್ವ ಏನನ್ನಲ್ಲ. ಆಯ್ತು ತಗೋರಿ ಅಮ್ಮಾರ, ಇನ್ಮ್ಯಾಗ ಅತ್ತೀರ ಇಲ್ಲೇ ಇದ್ಬಿಡ್ರಿ ನೀವು, ಹೋಗಕ್ಕ ಹೋಗ್ಬಿಡ್ರಿ. ನನ್ನ ಮಕ್ಕಳನ್ನ ಅಕ್ಕನ ಮಕ್ಕಳನ್ನ ಇಬ್ರು ಅದು ಅತ್ತಿಗೆರ ಮಕ್ಕಳನ್ನ, ನನ್ನ ಮಕ್ಕಳನ್ನ ಎಲ್ಲ ಚಂದಾಗಿಲ್ಲಿ ಆಟ ಆಡ್ಸ್ಕೊಂತ ಇಲ್ಲೇ ಇದ್ಬಿಡ್ರಿ ನೀವು.
ಹೌದು ದೊಡ್ಡಮ್ಮ, ಇನ್ಮೇಲೆ ನೀನು ಇಲ್ಲೇ ಇರ್ಬೇಕು, ಹೋಗ್ಬೇಡ ನೀನು.
ಅಲ್ಲ ಅದು ಬೇಡವ, ಬೇಡ, ನಾ ಅಲ್ಲೆಲ್ಲ ಇರ್ತೇನೆ ತಗೋ. ಅಲ್ಲ ಅವು ಬೇಡ ಅನ್ನಕತ್ತಾಳಲ್ಲ ಬಿಡು, ಹೋಗೋಳಕ. ಆಕಿ ನಮ್ಮಂತರ ಮನ್ಯಾಗ ಇರೋ ಯೋಗ್ಯತೆ ಎಲ್ಲೈತಿ? ಅವ್ರು ಅಲ್ಲೇ ಸರಿ, ಅಲ್ಲೇ ಇರ್ತಾಳಂತ. ಇರ್ಲಿ ಬಿಡು, ಜಾಸ್ತಿ ಹಂಗೆಲ್ಲ ಇದು ಮಾಡಕ್ ಹೋಗ್ಬೇಡ್ರಿ.
ಅತ್ತಿಯ, ನೀವು ಎಷ್ಟು ಒಳ್ಳೆಯರಿದ್ದೀರಿ ಅಂತ ನನಗೆ ಗೊತ್ತು. ಅಲ್ಲಿ ಯಾಕೆ ಮನಿ ಕಟ್ಸೋದು ಅದೆಲ್ಲ ಯಾಕೆ ಬೇಡ ಅಂದ್ರೆ ಅಂದ್ರೆ ಪಾಪ ಅವ್ರೊಬ್ಬರೇ ಇರ್ತಾರೆ, ಆರಾಮಿಲ್ಲ ಅಂದ್ರೆ ಅಲ್ಲೆಲ್ಲ ಹೆಂಗ? ಅದಕ್ಕೆ ಇಲ್ಲೇ ಇರ್ಲಿ ಅನ್ನೋದು ನಿಮ್ಮ ಮನಸ್ಸಿನಾಗ ಇತ್ತು ಹೌದಿಲ್ರಿ? ಅದಕ್ಕೆ ನೀವು ಹಂಗ ಅಂದಿರಿ. ಮ್ಯಾಲೆ ನಾವು ಏನ್ ತಿಳ್ಕೊಂತೀವಿ ಅಂತ ಹಿಂಗೆ ಅನ್ನಕತ್ತೀರಿ ತಗೋ, ನಂಗೆ ಗೊತ್ತೈತಿ. ನಾ ಅವ್ರಿಗೆ ತಿಳಿಸಿ ಹೇಳ್ತೀನಿ ತಡ್ರಿ. ನೋಡಿದ್ರೇನೆ ನಮ್ಮ ಅತ್ತೆಯರ ದೊಡ್ಡ ಗುಣ, ಎಷ್ಟು ದೊಡ್ಡ ಮನಸ್ಸು ಐತೆ ಅಂತ. ನೀವು ಅಲ್ಲಿರೋದು ಇಷ್ಟ ಇಲ್ಲದಕ್ಕೆ ಮನೆ ಬೇಡ ಅಂದಾರ, ನೀವು ಇನ್ಮ್ಯಾಗ ಇಲ್ಲೇ ಇರ್ಬೇಕಂತ. ನಮ್ಮ ಅತ್ತೆಯರ್ ಹ್ಞೂ ಅಂದಾರ ತಗೋರಿ. ನಮ್ಮ ಅತ್ತೆಯರ್ ಮನಸ್ಸು ಹಂಗೆಲ್ಲ ಸಣ್ಣ ಬುದ್ಧಿ ಮಾಡಲ್ಲ ಅವ್ರು, ದೊಡ್ಡ ಬುದ್ಧಿ ಅವರು. ಇಷ್ಟು ದೊಡ್ಡ ಮನ್ಯಾಗ ನಿಮ್ಗೊಂದು ಜಾಗ ಇಲ್ಲೇನ್ರಿ? ನೀವೇನ್ ಚಿಂತೆ ಮಾಡ್ರಿ ದೊಡ್ಡಮ್ಮರ, ಇನ್ಮ್ಯಾಗ ನೀವು ಇಲ್ಲೇ ಇರ್ಬೇಕು ನೋಡ್ರಿ.
ಹ್ಮ್ ಆಯ್ತು ತಗೋರವ. ಹೇ ಆತ್ ತಗೋರವ ಅಂತ ಬಿಡಾಡಿ ಓರ್ ಹಡಿಬಿಟ್ಟಿ ಎಷ್ಟಿದ್ದಳಿಕಿ ಪುಷೆಟ್ಟೆ ಸಿಗುತ್ತೋ ಅಂದ್ರೆ ನನಗೂ ಇರ್ಲಿ, ನನ್ನ ಮೊಮ್ಮಕ್ಳು ಇರ್ಲಿ, ನನ್ನ ನಮ್ಮ ವಂಶಕ್ಕೂ ಇರ್ಲಿ ಅಂತ. ಹಾ ಎಲ್ಲೇ ಗುಡ್ಸಲ್ದಾಗ ಬಿದ್ದದ್ದು ನಾ ತಗೊಂಬಂದು ಇಲ್ಲಿ ಒಬ್ಬರಿಗೆ ಕುಂದ್ರಸಕತ್ತಾರ. ಎಷ್ಟಿದಾರ ನನ್ನ ಮಾತಿ ಕಿಮ್ಮತ್ತೆ ಇಲ್ಲ, ಬೆಲೆ ನಿಲ್ದಂಗ್ ಮಾಡಕತ್ತಾರ. ಮಾಡ್ ಮಾಡ್ರಿ ತಡಿ ತಡಿ, ಆಕಿ ಆಸ್ತಿ ಒಂದ ಕೈ ಬರ್ಲಿ, ಮೊದಲು ಅಕ್ಕಿನ ಒದ್ದು ಹೊರಗೆ ಹಾಕ್ತೀನಿ, ಆಮೇಲೆ ಈಕಿನ ಹೊರಗೆ ಹಾಕೋದು ಎಷ್ಟೊತ್ತಿನ ಮಾತು.
ಅಮ್ಮಾರ ಇಲ್ಲಿ ಆರಾಮಿರ್ರಿ. ಅವರು ದೊಡ್ಡಮ್ಮರ ಏನಾರ ಅಂತಾರಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇಲ್ಲಿ ನಿಮ್ಮ ಮಗಳು ಇರ್ತಾಳ, ಈಗ ಹೊಸ ಮೊಮ್ಮಗು ಬರುತ್ತಾ, ಆಮೇಲೆ ಇನ್ನ ಇಬ್ರು ಮಕ್ಕಳು ಮೊಮ್ಮಕ್ಕಳು ಬರ್ತಾವು. ಹೊಸ ಮೊಮ್ಮಕ್ಕಳನ್ನ ಕರ್ಕೊಂಡು ಆರಾಮಿರ್ರಿ. ಇನ್ನು ಎಷ್ಟು ದಿವ್ಸ ನಿಮ್ಮ ಕಾಲ ಇರೋದು, ಇರೋಷ್ಟು ದಿವ್ಸ ಇಲ್ಲಿ ಆರಾಮಿರ್ರಿ. ಇಷ್ಟು ದಿವ್ಸ ನೀವು ಅನ್ಭವಿಸಿರಿ. ಈಗಾರ ಒಂದಿಷ್ಟು ತಣ್ಣಗ ಆರಾಮ್ ಜೀವನ ಕಳೆಯಕ ಸೀತಾ ರಾಮ ಒಂದ್ ನಿಮ್ ದಾರಿ ಮಾಡ್ಕೊಟ್ಟಾರಿ. ಆ, ಅಲ್ಲಿ ಹೊಲ್ದಾಗ ಪಲ್ದಾಗ ಉಣ್ತಿರೋ ಬಿಡ್ತಿರೋ ಆರಾಮಿರ್ತಿರೋ ಏನೋ ಒಂಟಿ ಜೀವ ಅಲ್ಲಿ ಕಷ್ಟಪಟ್ಟದ್ದು ಸಾಕು. ಇನ್ಮ್ಯಾಗ ಒಳ್ಳೆ ರೀತಿಲಿಂತ್ರ ಸುಖದಿಂದ ಇರಾಕ ಆ, ಇರ್ರಿ. ಆ, ನಮ್ಮ ಸೀತಾರಾಮನ್ ಮನಸ್ಸು ಭಾಳ ದೊಡ್ಡದೈತ್ರಿ. ಅವ್ರಲಿಂದ ನೋಡ್ರಿ ಇಷ್ಟೆಲ್ಲ ಮನಿಯೊಳಗ ಇನ್ಮ್ಯಾಗ ಒಳ್ಳೊಳ್ಳೇದು ಪುಣ್ಯ ಕಾರ್ಯ ಒಳ್ಳೆ ನಡೆಯಕತ್ತೈತಿ. ನನಗೆ ಭಾಳ ಖುಷಿ ಆಗ್ತೈತ್ರಿ. ಇಷ್ಟು ದಿವಸ ಅಮ್ಮರ ಕಾಲದ್ದು ನೋಡಿದ್ದೆ, ಆ ಹಿಂಸೆ ಅಳು ಕರು ಅದನ್ನು ನೋಡಿನಿ. ಈಗ ಸೀತಾರಾಮನ್ ಕಾಲದ್ಲಿಂತ್ರ ಈಗೂನು ಒಳ್ಳೇದನ್ನ ನೋಡತೇನಲ್ಲ, ನನಗೆ ಎರಡೂ ನೋಡಿ ಇದು ಏನೈತಲ್ಲ ಈಗ ಅದು ನಂಗೆ ಭಾಳ ಖುಷಿ ಆಗ್ತೈತ್ರಿ. ಈಗ ಒಂದು ಮನುಷ್ಯತ್ವದ್ದು ಒಂದು ಒಳ್ಳೆ ಗುಣದ್ದು ಒಂದು ಪೀಳಿಗೆ ಏಳಿಗೆ ಆಕತೈತಲ್ಲ, ಅದು ನನಗೆ ಭಾಳ ಖುಷಿ ಆಗ್ತೈತ್ರಿ. ಅಮ್ಮಾರ ಒಲ್ಲೇನ್ ಬರ್ರಿ, ಇಲ್ಲೇ ಇರ್ರಿ.
ಆಯ್ತ್ರಿ, ನೀವೆಲ್ಲ ಇಷ್ಟು ಹೇಳ್ತೀರಿ ಅಂದ್ರೆ ಆಯ್ತು ತಗೋರಿ, ಅಷ್ಟೇ ಆಗಲಿ ತಗೋರಿ.
ವಿಜಯ್ ಪಾತಿ ನೀನು ಆಮೇಲೆ ಮತ್ತೆ ಇವರು ರೇಣಿನ ಪ್ರೇಮಿನ ಮತ್ತೆ ಊರಾಗ ಒಂದಿಷ್ಟು ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ನಾಳೆ ಒಂಚೂರು ಎಲೆಕ್ಷನ್ಗೆ ಪ್ರಚಾರಕ್ಕಂತ್ಲಿ ನನ್ನ ಗಂಡ ಹೇಳ್ಕಶನ ಹೆಣ್ಮಕ್ಳು ಹೇಳು ಒಂಚೂರು ಅಂತಂದು ಮತ್ತೆ ಹೋಗನ್ ಬರ್ತೀರನ್ಲಿ?
ಅರೇ ಜಯಂದು ಅಕ್ಕ, ರೊಕ್ಕ ಈಕ ಕೊಡ್ತಾರೇನು?
ಯವ್ವ, ಇದು ಇದನ್ನ M L election panchayat election ಅಂತ ತಿಳ್ಕೊಂಡೇನು? ರೊಕ್ಕ ಪಕ್ಕ ಕೊಡಾಕ ಯಾಕೆ ಕೊಡಂಗಿಲ್ಲ. ಏನ ಅಡಿಗೆ ಪಡಿಗೆ ಮಾಡ್ಸಿರ್ತಾರ ಪ್ರಚಾರಕ್ಕೆ ಹೋಗಿ ಬಂದ್ರೆ ಒಟ್ಟೇನ ಅಡಿಗೆ ಗಿಡಿಗೆ ಮಾಡಿಸಿ ದಣ್ಕೊಂಬಂದಿರ್ತಾರ ಅಂತಂದು ಅಂತವೇನ ಮಾಡ್ತಾರ, ರೊಕ್ಕ ಪಕ್ಕ ಕೊಡಂಗಿಲ್ಲ ಅಲ್ಲಿ. ಅಯ್ಯ ಇರ್ಲಿ ಬಿಡ ಯವ್ವ, ನಾವು ಏನೋ ಒಟ್ಟು ದೇಶ ಉದ್ಧಾರ ಮಾಡಕ ನಮ್ಮ ಕಡೆಯಿಂದ ಏನೋ ಒಂದು ಸಹಾಯ ಆಗತ್ತಂದ್ರ ಮಾಡನ್ ತಗೋ. ಅದ್ರಾಗೇನೈತಿ, ಎಲ್ಲರೂ ಒಂದಿಷ್ಟು ಮಂದಿ ಏನ್ ಮಾಡ್ತಾರ, ಹೋಗಿ ಊಟ ಹಾಕಕ್ಕ ಬೇಸರ ಮಾಡ್ಕೊಂಡು ಊಟ ಹಾಕಕ್ ಹೋಗಂಗಿಲ್ಲ. ಒಂಚೂರು ಅವ್ರಿಗೆಲ್ಲ ತಿಳಿಸಿ ಹೇಳಿ ಊಟ ಹಾಕಂಗ್ ಮಾಡ್ತೀವಿ, ನಮ್ಮ ಹಕ್ಕು ಬಿಡಬಾರ್ದು ಅಂತೇಳಿ ಹೇಳಿ ಎಲ್ಲ ಪ್ರಚಾರ ಮಾಡೋಣ. ಸುಮ್ಮನೆ ನೀ ಏನ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಬರ್ತೀನಿ ತಗೋ ನಾನು. ಹೂನವ ಹಂಗ ಓಣ್ಯಾಗ ಒಂಚೂರು ಎಲ್ಲರೂ ಒಂದಿಟ್ಟು ನಾಲ್ಕು ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಹಂಗ ಮನೆ ಮನೆಗೆ ಹೋಗಿ ಒಂಚೂರು ನಮ್ಮ ಪಕ್ಷದ್ದು ಹೇಳಿ ಬರ್ರಿ ಅಂತ ಯಾರ ಹೋಗನ್ ತಗೋರ್ಲಿ. ನಾ ಮುಂಜಾನೆ ಬಿಸಿಲಾಗದ್ರಾಗ ಮತ್ತೆ ಬರೋಣ, ಮತ್ತೆ ಸಾಯಂಕಾಲ ಹೋಗೋಣ ಅಂತ. ಅಯ್ಯ ಜಯಕ್ಕ, ಇಷ್ಟ್ಯಾಕೆ ಇದು ಮಾಡ್ತಿದ್ದಿ? ಆಯ್ತು ತಗೋ ಹೋಗೋಣ, ನಮ್ಮ ಹೆಣ್ಮಕ್ಳನ್ನೆಲ್ಲ ಒಣಸೋ ಜವಾಬ್ದಾರಿ ನಂದು, ನೀನ್ ಅದೇನ್ ತಲೆ ಕೆಡ್ಸ್ಕೊಬೇಡ, ಹೋಗನ್ ತಗೋ.
ಅರೆ ವಿಜಯಂದು ಅಕ್ಕ, ಅಲ್ಲಿ ನೋಡಿ, ಅವರು ರಾಮು ಅಲ್ಲ, ನಿಮ್ಮ ಅಳಿಯ ರಾಮು ಅಲ್ಲಿ ನೋಡಿ, ನಿಮ್ಮ ಮನೆ ಹತ್ರ ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ನೋಡಿ.
ಅಯ್ಯ ಹೌದು, ನನ್ನ ಅಳಿಯ ರಾಮ ಬಂದನ. ಅಯ್ಯವ್ವ ಎದಕ್ಕೆ ಬಂದಾನೆ? ಓ ಕೇಳ್ತೀನಿ ತಡಿ, ನನ್ನ ಮಗಳು ಹೆಂಗದಳ ಏನ ಅಂತಂದು. ಬರ್ಲಿ ಹೋಗಂ ಬರ್ರಿ. ಹೌದ್ ಬಾಲೆ ಅಜ್ಜಿ, ಮದ್ಮಗನ್ ನೋಡ್ದಂಗ ಆಗತ್ತ, ನಮ್ ಸೀತಾ ಹೆಂಗದಳ ಅಂತಂದ್ ಕೇಳ. ಬರ್ರಿ ಬರ್ರಿ ಹೋಗಂ ಬರ್ರಿ. ಯಪ್ಪ ರಾಮು, ಯಪ್ಪ ಮದುಮಗ, ಕಣ್ ತುಂಬಾ ನೋಡಕ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ನನ್ನ ಅಳಿಯ ಅಂತಂದು ಎಷ್ಟು ದಿವಸ ಬೇರೆ ಬೇರೆ ರಾಮು ಅಂತ ನೋಡ್ತಿದ್ದೆ, ಇವಾಗ ನನ್ನ ಅಳಿಯ ಅಂತಂದು ಎಷ್ಟು ಹೆಮ್ಮೆ ಆಗತ್ತೆ ಗೊತ್ತಾ ನನಗೆ. ಜಯಕ ಪಾತಿ ನೋಡ್ಲೆ ನನ್ನ ಅಳಿಯ, ನನ್ನ ಅಳಿಯ ಬಂದ ನೋಡ್ಲೆ. ಅಲ್ಲ ಅಲ್ಲೇ ವಿಜ್ಜಿ, ಮರ್ತುಬಿಟ್ಟಿವಲ್ಲೇ, ಹೊಸ್ದಾಗಿ ಅಳಿಯನ್ನ ಕಾಯಿ ಹೊಡೆದು ಮನೆ ತುಂಬಿಸ್ಕೋಬೇಕಲ್ಲಲ್ಲಿ, ಹಂಗ ಒಳ ಬಾ ಅಂದ್ಬಿಟ್ಟಲ್ಲ. ಅಯ್ಯಯ್ಯ ಹೌದು ನೋಡಯ್ಯವ್ವ, ನನ್ನ ಮರುಗೆ ಎಷ್ಟು ಕಲ್ಲಾಕ್ಲಿ, ನನಗೆ ರಾಮನ್ ನೋಡೋದ್ ಖುಷಿ ಒಳಗ ಏನು ನೆನಪು ಬರ್ಲಿಲ್ಲ ನೋಡು. ಈ ಹಾಳಾದ ಪದ್ಧತಿಗಳು ರೂಢ ಇಲ್ಲಲ್ಲ, ನನಗೆ ಏನು ಗೊತ್ತೇ ಇಲ್ಲ. ಇದ ಮೊದ್ಲೇ ನನ್ನ ಮಗಳದಲ್ಲ ಎಲ್ಲ ಕಾರ್ಯಕ್ರಮ, ಹಂಗಾಗಿ ನನಗೇನು ಗೊತ್ತಿರ್ಲಿಲ್ಲ ಜಯಕ. ಈಗ ಹೆಂಗ್ ಮಾಡೋಣ ಈಗ?
ಅತ್ತೀರ, ನೀವು ಅದನ್ನೇನು ಚಿಂತೆ ಮಾಡಬೇಡ್ರಿ. ನಾನು ಸೀತಾ ಇಬ್ರು ಬರ್ತೀವಲ್ಲ, ಅವಾಗ ನೀವು ನನ್ನ ಕಾಯಿ ಹೊಡೆದು ಒಳಗೆ ಕರ್ಕೊಂಡು ಆರತಿ ಮಾಡಿ ಏನು ಮಾಡೋದೈತಲ್ಲ ಅವಾಗ ಮಾಡ್ರಿ ನನ್ನ ಪದ್ಧತಿನ. ಈಗ ಅದನ್ನೇನು ವಿಚಾರ ಮಾಡಬೇಡ್ರಿ. ನಾನು ನಿಮ್ಗೆ ಮೊಬೈಲ್ ಕೊಟ್ಟು ಹೋಗಕ್ಕೆ ಬಂದಿದ್ರಿ ನಾನು.
ಏನು ಮೊಬೈಲಪ್ಪ? ಯಾಕ ನನಗ್ಯಾಕ?
ಇಲ್ರಿ, ಅದೇನಂದ್ರ ಸೀತಾಗ ನಿಮ್ಮ ಜಗ್ ನೆನ್ಸಕತ್ತಾಳ್ರೆ, ಇಲ್ಲಿ ಬರಕ್ ಆಗಂಗಿಲ್ಲ ನೋಡ್ರಿ. ಅದಕ್ಕೆ ಆಕಿ ಅಲ್ಲಿ ಫೋನ್ಯಾಗ ಮಾತಾಡಿದ್ರೆ, ನೀವು ಇಲ್ಲಿ ಫೋನ್ಯಾಗ ಮಾತಾಡಿದ್ರೆ, ಇಬ್ರು ಫೋನ್ಯಾಗ ನಿಮ್ಗೆ ಯಾವಾಗ ಬೇಕು ಅವಾಗ ಮಾತಾಡಕ್ಕಿರುತ್ತಲ್ಲ, ಅದ್ರ ಸಲುವಾಗಿ ಇದು ಲಕ್ಷ್ಮಕ್ಕರು ಅತ್ತಿಯರು ಲಕ್ಷ್ಮಕ್ಕ ಅತ್ತಿಯರು ಅವ್ರು ಹೇಳಿದ್ರು, ಜಿ ಒಂದು ಮೊಬೈಲು ಅವ್ರಿಗೊಂದು ಮೊಬೈಲ್ ಕೊಟ್ಬಿಡಪ್ಪ, ಇಬ್ರು ಮಾತಾಡ್ಕೊಂತಿರ್ತಾರ ಅಂದ್ರೆ ಆಕಿ ಮನ್ಸಿನ ಹೋಗಲ್ ಸೀತಾಗ ಅಂತಂದು. ನನಗೂ ಅವಾಗ ಹೌದಂತ ನೆನಪತ್ತು. ನಾನು ನಿನ್ನೆ ಬಂದು ಕೊಡ್ಬೇಕಂದೆ ಆಗ್ಲಿಲ್ಲ ರೀ, ಅದಕ್ಕೆ ಇವತ್ತು ಬಂದೀನಿ. ನಿಮಗೆಲ್ಲ ಹೇಳ್ಕೊಡ್ತೀನಿ. ಅದ್ರಾಗ ಹೋಗಿ ನೀವು ಮಾತಾಡಿದ್ರೆ ಎಲ್ಲ ನಿಮ್ಮ ಅಲ್ಲಿ ನಿಮ್ಮ ಮಗಳ ಹತ್ರ ಸುಮ್ಮನೆ ಎತ್ತು ಬಿಡ್ರಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಯಾರಿಗೆ ಇಲ್ಲ ಯಾರಿಗೆ ಗೊತ್ತೈತಿ.
ಅಯ್ಯ ನಂಗೆ ಗೊತ್ತ ತಾತಮ್ಮ, ನಮ್ಮ ಮನೆಯವ್ರದ್ದು ಫೋನ್ ಅಂತದೇ ಐತಿ. ನಾನು ನಮ್ಮ ಮನೆಯವ್ರ ಫೋನ್ಯಾಗ ಮಾತಾಡೋದು ಹಚ್ಚೋದು ಅದನ್ನೆಲ್ಲ ಮಾಡ್ತೀನಿ, ನನಗೆ ಗೊತ್ತು ತಗೋ. ನೀ ಕೊಡು, ನಾ ಆಕಿಗೆಲ್ಲ ಕಲಿಸ್ಕೊಡ್ತೀನಿ.
ಹ್ಞೂ ಆಯ್ತು ರೀ, ಚಲೋ ಆಯ್ತು ನೋಡ್ರಿ ಅಕ್ಕಾರ. ನೀವು ಇನ್ಮ್ಯಾಗ ಎಲ್ಲರೂ ಮಾತಾಡ್ರಿ, ಪಾಪ ಸೀತಾಗ ಬ್ಯಾಸರ ಆಕಿರ್ತೈತಿ, ನೀವೆಲ್ಲ ಮಾತಾಡ್ರಕ್ಕಿ ಭಾಳ ಖುಷಿ ಆಗುತ್ತೆ.
ಅರೇ ನಾನಂತೂ ದಿನದಲ್ಲಿ ಒಂದ್ಸಲನಾದ್ರೂ ಸೀತನ್ ಕೊಟ್ಟಾಗ ಮಾತಾಡ್ತೀನಿ.
ಅತ್ತೀರ ತಗೋರಿ ಈ ಮೊಬೈಲ್ ತಗೋರಿ, ಅವ್ರ ಅಕ್ಕರ ಕೂಟ ಕೇಳಿ ನೀವು ಹಚ್ಚ್ರಿ. ಇದ್ರೊಳಗೆ ನಂಬರು, ಸೀತಾ ನಂಬರು ಎಲ್ಲ ಹೆಸರು ಎಲ್ಲ ಇದನ್ನು ಮಾಡೀನಿ, ನೀವು ಹಚ್ಚ್ರಿ.
ಹೌದಾ? ಹ್ಞೂ, ನನ್ನ ಮಗಳು ಕುಟ ಮಾತಾಡ್ಬೋದಾ? ಈಗ ಹಚ್ಕೊಟ್ಬಿಡಪ್ಪ, ಮಾತಾಡ್ಬಿಡ್ತೀನಿ, ಈಗ ಮಾತಾಡ್ಬಿಡ್ತೀನಿ. ನಂಗೆ ಭಾಳ ಮಾತಾಡಂಗಾಗೈತೆ ಅಕ್ಕಿ ಕೊಟ್ಟಾಗ.
ಅತ್ತೀರ, ಈಗ ನನ್ಗೆ ಅರ್ಜೆಂಟ್ ಕೆಲಸ ಐತ್ರಿ, ಯಾಕಂದ್ರೆ ನಾನು ಅವು ಹೇಳಾರ್ದಂಗೆ ಬಂದೀನಿ. ಈಗ ನಾನು ನಿಮ್ಗೆ ಹಚ್ಕೊಂತ ಕುಂತು ಅದಂದ್ರೆ ಗಾಡಿ ನಿಮ್ಮ ಮನೆ ಮುಂದೆ ನಿಂತೈತಿ, ಆಮೇಲೆ ಇಲ್ಲಿ ಯಾರ ನೋಡಿ ಹೇಳಿದ್ರೆ ಮತ್ತೆ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಅವ್ರ ಅಕ್ಕರಿಗೆ ಹೆಂಗೋ ಬರುತ್ತೆ ಅಂತಾರಲ್ರಿ, ಅವ್ರು ಹಚ್ಕೊಡ್ತಾರೆ, ನೀವು ಮಾತಾಡ್ರಿ, ಆರಾಮ್ ಮಾತಾಡ್ರಿ.
ಅಯ್ಯ ಅಲ್ಲಪ್ಪ, ಹೊಸ್ದಾಗಿ ಹಳೆಯಾಗಿ ಬಂದಿದ್ದ ಮನೆಗೆ ಏನು ಕುಡಿಲಾರ್ದಂಗ ತಿನ್ಲಾರ್ದಂಗ ಹಂಗ ಹೋಕ್ಕೇನು? ತಡಿ, ಇವರು ಬರ್ತಾರ, ಇವರು ನಿನ್ ನೋಡ್ತಾರ, ಖುಷಿ ಪಡ್ತಾರ ಅಳಿಯ ಬಂದಾನ ಅಂತಂದು. ಅಲ್ಲ, ಒಂದ್ ಅರ್ಧ ತಾಸ್ ಕೊಂದ್ರ ಹಬ್ಬದ ಹಬ್ಬದ ಅಡಿಗೆನ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿ ಅಂತ.
ಬ್ಯಾಡ್ರಿ ಅತ್ತೀರ, ಅಲ್ಲಿ ಸೀತಾ ಒಬ್ಬೇಕೆ ಅದಾಳ, ಆಕಿಗೂ ಇಲ್ಲಿ ಈ ಕಡೆ ಬಂದ್ಮೇಲೆ ಯಾರು ನೋಡ್ತಾರ ಅಂತ ಆಕಿಗೂ ಭಯ ಇರುತ್ತೆ. ಆಮೇಲೆ ನನಗೂ ಇಲ್ಲಿ ಬಂದು ಇಷ್ಟೋ ತನಕ ಕುಂತು ಮತ್ತೆ ಸುಮ್ಮನೆ ಈಗ ಬೇಡ ಅನ್ಕತ್ತ ರಿಸ್ಕ್ ತೊಗೊಳೋದು. ನಾ ಹೋಗ್ತೀನಿ ತಗೋರಿ, ನೀವು ಮಾತಾಡ್ರಿ, ಫೋನ್ ಹಚ್ಚಿ ಮಾತಾಡ್ರಿ, ನಾನು ಮಾತಾಡ್ತಿರ್ತೀನಿ ತಗೋರಿ. ಮಾವರು ಬಂದ್ಮ್ಯಾಗ ಹೇಳ್ರಿ ಹಿಂಗೆ ಬಂದು ಹೋಗಿದ್ನಂತಂದು.
ಹ್ಮ್ ಆಯ್ತು ತಗೋರಪ್ಪ, ಅಷ್ಟ ಮಾಡಂಗಿದ್ರ.
ಯವ್ವಾ ವಿಜ್ಜಿ, ಏನ್ಲೇ ಅಳಿಯ ಬಂದು ಮೊಬೈಲ್ ಕೊಟ್ಟೋದ? ಬಾ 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 ಬಾರಿ ಬಿಡ್ಲೆ ನಿನ್ ಕೈಯಾಗ ಮೊಬೈಲ್. ಇನ್ನೇನ್ ಬಿಡು, ಹಿಡ್ದಾರಿಲ್ಲ ನಿನ್ಗೆ. ನಮ್ಮೂರಾಗ ಯಾರ ಕೈಗೆ? ನನ್ ಗಂಡನ ಕೈ ಬಿಟ್ರೆ ಮತ್ತೆ ಯಾರ ಕೈಯಾಗಿಲ್ಲ ನೋಡು. ಇವಾಗ ಮತ್ತೆ ನೆಕ್ಸ್ಟ್ ನಿನ್ ಕೈಯಾಗ ನೋಡು. ಬಾರಿ ಬಿಡವ.
ಅಲ್ಲ, ಈತ ಹೊಲಕ್ಕೆ ಅವಾಗಿಂತ್ರ ಹೋಗೋಣ ಅಂತಂದು ಹೇಳಿನಿ. ದಾರಿ ಕಾದ್ ಕಾದ್ ಸಾಕಾತು, ಮನೆಗೆ ಬಂದೀನಿ, ಎಲ್ಲಿ ಕಾಣವಲ್ಲೀತ. ಏ ಪರಮೇಶಿ, ಪರಮೇಶಿ, ಏ ಅದೇ ಇಲ್ಲಪ್ಪ ಮನ್ಯಾಗ. ಅಯ್ಯೋ, ಈತೇನೈತೆ ಎಷ್ಟು ಕರೆದ್ರು ಹೊರಗೆ ಬರುವಲ್ಲಲ್ಲ. ಏನು ಮಕ್ಕೊಂಡ ಏನು ಎದ್ದಿದ್ದಂಗೆ ಇಲ್ಲ ಆತ. ಓ ನೋಡೋರು ನೋಡ್ತೀನಿ ತಡಿ ಒಳಗೆ ಹೋಗಿ. ಯೋ ಪರಮೇಶಿ, ಪರಮೇಶಿ, ಏ ಇಷ್ಟೊತ್ತಾಗೈತಿ ಏನು ಮರೆ ಮಕ್ಕೊಂಡು ಹೊಲಕ್ಕೆ ಹೋಗ್ಬೇಕಂತಂದು ಹೇಳಿಲ್ಲ. ಬಾ ಜಲ್ದಿ ಎದ್ದು. ಏ ಹಿಂಗೆ ಮಕ್ಕೊಂಡೈತೆ, ಕರೆದ್ರು ಯಾಕೆ ಎಚ್ಚರನೇ ಇಲ್ಲ ಈತಗ? ಪರಮೇಶಿ, ಪರಮೇಶಿ, ಏ ಎದ್ದಳು. ಈ ಹಿಂಗ್ಯಾಕೆ ಮಕ್ಕೊಂಡಿ ನೀನು? ಆ, ಅಲ್ಲ, ಈ ಎದ್ದೇಳವಲ್ಲ, ಮೈ ಇಂಥ ಸುಡಾಗತೈತಿ. ಅಯ್ಯ, ಆರಾಮಿದ್ದಂಗೆ ಇಲ್ಲ ಇತ್ತಾಗ. ಆರಾಮಿಲ್ದಂಗಾಗಿ ಪ್ರಜ್ಞೆ ತಪ್ಪಿ ಮಕ್ಕೊಳಣ. ಯಾವಾಗ ಮಕ್ಕೊಳಣ? ನಾ ಊಟ ಗೀಟ ಮಾಡೇನ ಇಲ್ಲ. ಏನು ಮಾಡ್ಬೇಕೀಗ ನಾನು? ತಡಿ, ಯಾರ ಥರ ಬರ್ತಾರನ್ನ ಕರಿತೀನಿ ತಡಿ.